ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇ ಪತಿಃ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ನಾಗೇಂದ್ರಾಚಾರ್ಯರು ವಾದಿರಾಜರನ್ನು ಮನುಷ್ಯರು ಅಂತ ಹೇಳ್ತಾರೆ, ರುಜುತ್ವ ವಿರೋಧಿಗಳು, ತಮ್ಮ ಗುರುಗಳನ್ನು ದೇವತೆಗಳು ಅಂತ ಹೊಗಳಿಕೊಳ್ಳುತ್ತಾರೆ ಅಂತ ಹೇಳಿ ಮತ್ತೊಂದು ವಿಡಿಯೋವನ್ನು ಮಾಡಿ ಸಾಮಾನ್ಯ ಸಜ್ಜನರ ಮನಸ್ಸಿನಲ್ಲಿ ಕ್ಷೋಭೆಯನ್ನು ಉಂಟು ಮಾಡ್ತಾ ಹರಿಬಿಟ್ಟಿದ್ದಾರೆ. ನಾಗೇಂದ್ರಾಚಾರ್ಯರ ಪ್ರವೃತ್ತಿಯನ್ನು ಸರಿಯಾಗಿ ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಯಾವ ವ್ಯಕ್ತಿ ರುಜುತ್ವದ ವಿಷಯದಲ್ಲಿ ಅಭೇದ್ಯವಾದಂತಹ ಪ್ರಮಾಣಗಳಿವೆ ಅಂತ ಹೇಳಿ ಪ್ರವಚನವನ್ನು ಪ್ರಾರಂಭ ಮಾಡಿ ನಾವು ಪ್ರಶ್ನೆಗಳನ್ನು ಕೇಳೋದಕ್ಕೆ ಪ್ರಾರಂಭ ಮಾಡಿದಾಗ ಅದಕ್ಕೆ ಉತ್ತರ ಕೊಡಲಿಕ್ಕಾಗದೇನೆ ಈಗ ಬೇರೆ ವಿಷಯವಾಗಿ ಚರ್ಚೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇವರ ಪ್ರವಚನಗಳ ಸರಣಿಯನ್ನು ನೋಡ್ತಾ ಬರಬೇಕಾದ್ರೆ ನಮಗೆಲ್ಲ ಅನಿಸೋದುಂಟು, ಇವರಿಗೆ ತತ್ವಜ್ಞಾನವನ್ನು ಕೊಡಬೇಕು, ತತ್ವವನ್ನು ಸಿದ್ಧ ಮಾಡಬೇಕು ಅಂತನ್ನುವ ಆಗ್ರಹ ಬಹಳಿಲ್ಲ. ಆದರೆ ಎಲ್ಲರೂ ಗೌರವಿಸುವ, ಎಲ್ಲರೂ ಪೂಜಿಸುವಂತಹ ಮಹಾಮಹಿಮರನ್ನು ಅವಮಾನ ಮಾಡಬೇಕು, ಅವರ ಉತ್ಕರ್ಷವನ್ನು ಸಹನ ಮಾಡದೇನೆ ಅವರನ್ನು ತುಚ್ಛವನ್ನಾಗಿ ಮಾಡಬೇಕು ಅಂತನ್ನುವ ಪ್ರವೃತ್ತಿ ಮಾತ್ರ ನಮ್ಮೆಲ್ಲರಿಗೂ ಎದ್ದು ತೋರ್ತಾ ಇದೆ. ಈ ಅನೇಕ ವಿಡಿಯೋಗಳನ್ನು ನೋಡ್ತಾ ಬನ್ನಿ, ಅವರಿಗೆ ರುಜುತ್ವದ ಬಗ್ಗೆ ಸ್ವಯಂ ಗೊಂದಲದಲ್ಲಿದ್ದಾರೆ. ಯಾವುದೋ ಪುಸ್ತಕಗಳನ್ನು ಓದಿಕೊಂಡು ರುಜುತ್ವದ ಸಮರ್ಥನೆ ಮಾಡಲಿಕ್ಕೆ ಹೊರಟವರು ಉತ್ತರ ಸಿಗದೇ ಇದ್ದಾಗ ವಿಷಯಾಂತರ ಮಾಡಿ ಎಲ್ಲ ಜನರ ಮನಸ್ಸನ್ನು ಬೇರೆ ಕಡೆಗೆ ಎಳೆಯೋದು ಇದು ಎಲ್ಲರಿಗೂ ಗೊತ್ತಿರುವಂತಹ ಸಂಗತಿ. ಮೊದಲಿಗೆ ರುಜುತ್ವದ ಬಗ್ಗೆ ಆಗ್ರಹ ಇತ್ತು, ಅದನ್ನು ಪ್ರಶ್ನೆಯನ್ನು ಮಾಡಿದಾಗ ಅದಕ್ಕೆ ಉತ್ತರ ಕೊಡಲಿಕ್ಕೆ ಅವ್ರಿಗೆ ಸರಿಯಾಗಿ ಆಗಲಿಲ್ಲ. ಸ್ವಯಂ ಗೊಂದಲದಲ್ಲಿದ್ದಾರೆ. ಯಾಕೆ ಗೊಂದಲದಲ್ಲಿದ್ದಾರೆ ಅಂತನ್ನೋದನ್ನು ನಿಮಗೆ ನಾನು ತೋರಿಸಿಕೊಡ್ತೇನೆ. ರುಜುತ್ವದ ವಾದವನ್ನು ಹಾಕುವವರಿಗೆ ಯಾರಿಗೇ ನೀವು ಪ್ರಶ್ನೆಗಳನ್ನು ಕೇಳಿ, ವಾದಿರಾಜರು ರುಜುಗಳು ಅಂತ ಎಲ್ಲಿ ಹೇಳಿದ್ದಾರೆ? ಮೊದಲಿಗೆ ಅವರು ಪ್ರವಚನದಲ್ಲಿ ಹೇಳಿಬಿಡ್ತಾರೆ, ರಾಜರು ಸ್ವಯಂ ತಾವು ರುಜುಗಳು ಅಂತ ಹೇಳಿಕೊಂಡಿದ್ದಾರೆ ಅಂತ. ಅದರ ಮೇಲೆ ನಾವು ಈ ಪ್ರಶ್ನೆಯನ್ನು ಮಾಡಿದಾಗ ಅವ್ರು ಹೇಳೋದೇನು, ರಾಜರು ತಾವು ರುಜುಗಳು ಅಂತ ಸ್ವಯಂ ಹೇಳಿಕೊಂಡಿಲ್ಲ, ಅವ್ರ ಶಿಷ್ಯರೆಲ್ಲ ಅದನ್ನು ಒಪ್ತಾರೆ, ಆ ಕಾಲದಿಂದಲೇ ಅವರನ್ನು ಸಮಾನ ಪೂಜೆ ಮಾಡುವಂತಹ ಪದ್ಧತಿ ಬಂದಿದೆ ಅಂತ ಹೇಳ್ತಾರೆ. ಆಗ ನಾವು ಪ್ರಶ್ನೆಯನ್ನು ಮಾಡಿದ್ವಿ, ಅವರ ಸಾಕ್ಷಾತ್ ಪೂರ್ವ ಪೂರ್ವಾಶ್ರಮದ ಅನುಜರಾದಂತಹ ಸುರೋತ್ತಮ ತೀರ್ಥರು ತಮ್ಮ ಯಾವ ಗ್ರಂಥಗಳಲ್ಲೂ ಕೂಡ ವಾದಿರಾಜರನ್ನು ರುಜುಗಳು ಅಂತ ಹೇಳಿ ಸಮರ್ಥನೆ ಮಾಡಿದ್ದು ಕಾಣಿಸಲಿಲ್ಲ. ಅದೇ ರೀತಿಯಾಗಿ ನಾರಾಯಣಾಚಾರ್ಯರು ತಾವು ಬರೆದಂತಹ ತೀರ್ಥಪ್ರಬಂಧ ಟಿಪ್ಪಣಿಯಲ್ಲಿ ಅವರು ಆಯಾಸ ಶಬ್ದವನ್ನಾಡಿದರೆ ಅಬೋಧಾದಿಗಳಿಂದ ಜನಿತವಾದ ಮನಸ್ತಾಪವನ್ನು ವಾಯುದೇವರು ಪರಿಹಾರ ಮಾಡಲಿ ಅಂತ ಹೇಳಿ ನಾರಾಯಣಾಚಾರ್ಯರು ಹೇಳ್ತಾರೆ. ಆ ಶಬ್ದ ಆಡದೇ ಇದ್ದರೂ ನಾರಾಯಣಾಚಾರ್ಯರು ಅಬೋಧ ಶಬ್ದವನ್ನು, ಅಜ್ಞಾನ ಎಂಬ ಶಬ್ದವನ್ನು ಆಡ್ತಾರೆ. ಇದರರ್ಥ ನಾರಾಯಣಾಚಾರ್ಯರು, ಸುರೋತ್ತಮ ತೀರ್ಥರು ಅವರು ಮಹಾಮಹಿಮರು ಅಂತ ಒಪ್ಪಿರಲಿಲ್ವ? ಅವರು ವಾದಿರಾಜರನ್ನು ಮಹಾಮಹಿಮರು ಅಂತ ಒಪ್ಪಿದ್ರು. ಆದರೆ ಅವರ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಮಾಡ್ತಾ ಇರಬೇಕಾದರೆ ಅವರು ಏನು ಹೇಳಿದ್ದಾರೆ, ವಾದಿರಾಜರ ಇಚ್ಛೆಗೆ ಅನುಗುಣವಾಗಿ ವ್ಯಾಖ್ಯಾನವನ್ನು ಮಾಡಿ ನಮಗೆ ಆ ಮಹಾನುಭಾವರು ಕೊಟ್ಟರು. ಆಗ ನಾವು ಪ್ರಶ್ನೆಯನ್ನು ಮಾಡಿದಾಗ ಏನು ಉತ್ತರ ಕೊಟ್ಟರು ಇವರೆಲ್ಲ? ನಾಗೇಂದ್ರಾಚಾರ್ಯರು ನಾರಾಯಣಾಚಾರ್ಯರ ಆ ವ್ಯಾಖ್ಯಾನವನ್ನು ರುಜುತ್ವದ ಪರವಾಗಿ ವ್ಯಾಖ್ಯಾನ ಮಾಡಲಿಕ್ಕೆ ಹರಸಾಹಸವನ್ನು ಮಾಡಿದರು. ಅದನ್ನೆಲ್ಲ ನೀವು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೀರಿ. ಆದರೆ ಅದನ್ನು ಅವರಿಗೆ ಸಾಧಿಸಲಿಕ್ಕೆ ಆಗಲಿಲ್ಲ. ಇವರಲ್ಲಿ ಇಷ್ಟು ಗೊಂದಲ ಇದೆ ಅಂತಂದರೆ, ಒಂದು ಕಡೆಗೆ ರುಜುತ್ವ ಇದು ಉಪಾಸನೆ ಮಾಡಬೇಕು, ಇದನ್ನು ಉಪಾಸನೆ ಮಾಡದೇ ಇದ್ದರೆ ಅಂಧನ್ ತಮಸ್ಸಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಆಗ ನಾವು ಪ್ರಶ್ನೆ ಮಾಡ್ತೀವಿ, ಹಾಗಿದ್ದರೆ ವಾದಿರಾಜರು ರುಜುತ್ವವನ್ನು ಯಾಕೆ ಹೇಳಿಲ್ಲ ಅಂತ ಕೇಳಿದರೆ ಅದು ರಹಸ್ಯವಾದದ್ದು ಅಂತ ಹೇಳ್ತಾರೆ. ಒಂದು ಕಡೆಗೆ ಅದು ರಹಸ್ಯ ತತ್ವ ಅಂತ ಹೇಳ್ತಾರೆ, ಮತ್ತೊಂದು ಕಡೆಗೆ ಅದನ್ನು ಉಪಾಸನೆ ಮಾಡದೇ ಇದ್ದರೆ ನೀವು ಅಂಧನ್ ತಮಸ್ಸಿಗೆ ಹೋಗ್ತೀರಿ ಅಂತ ಹೇಳ್ತಾರೆ. ಯಾವುದನ್ನು ನಿಜ ಅಂತ ಹಿಡಿಬೇಕು? ರಹಸ್ಯ ತತ್ವವಾಗಿದ್ದರೆ ಪ್ರಚಾರ ಮಾಡಬಾರದಾಗಿತ್ತು, ಪ್ರಚಾರ ಮಾಡೋದಾಗಿತ್ತು ಅಂದರೆ ಅದನ್ನು ರಹಸ್ಯ ತತ್ವ ಅಂತ ಹೆಸರಿಡಬಾರದಾಗಿತ್ತು. ಇದು ಎರಡನ್ನೂ ಅವರು ಮಾಡ್ತಾರೆ. ಇದರಿಂದ ಅವರಲ್ಲಿ ಎಷ್ಟು ಗೊಂದಲ ಇದೆ ಅಂತ ತಿಳಿದು ಬರ್ತದೆ. ಮುಂದೆ ನಾರಾಯಣಾಚಾರ್ಯರು ಸುರೋತ್ತಮ ತೀರ್ಥರು ಹೇಳಿಲ್ಲಲ್ಲ ಅಂತ ಪ್ರಶ್ನೆ ಮಾಡಿದರೆ, ಇಲ್ಲ ಅವ್ರನ್ನ ಬಿಟ್ಬಿಡಿ, ಅವ್ರು ಹೇಳಿಲ್ಲ ಅಂದರೆ ಏನಾಯಿತು, ಆಖ್ಯಾನದಲ್ಲಿ ಹೇಳಿದ್ದಾರೆ ಅಂತ. ಎಷ್ಟು ಸಲ ಹೀಗೆ ಬದಲು ಮಾಡ್ತಾ ಹೋಗೋದು. ಜನರ ಜನರ ಜೊತೆಗೆ ಆಟವನ್ನು ಆಡ್ತಾ ಇದ್ದಾರೆ. ಕೇವಲ ದುರ್ಜನರು ದುರ್ವಾದಿಗಳು ಅಂತನ್ನುವ ಶಬ್ದವನ್ನು ಆಡ್ತಾ ತಾವು ಮಾತ್ರ ಮಹಾಮಹಿಮರು, ಉಳಿದವರೆಲ್ಲರೂ ಕೂಡ ದುರ್ಜನರು, ತಾವು ಮಾತ್ರ ಬ್ರಹ್ಮದೇವರ ಜೊತೆಗೆ ಮೋಕ್ಷಕ್ಕೆ ಹೋಗೋರು, ರುಜುತ್ವವನ್ನು ಒಪ್ಪೋರು ಮಾತ್ರ ಮೋಕ್ಷಕ್ಕೆ ಹೋಗ್ತಾರೆ, ಉಳಿದವರೆಲ್ಲ ಅನ್ನಂತಮಸ್ಸಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ದೇವರು ವಾಯುದೇವರಿಗೆ ಆದೇಶವನ್ನು ಮಾಡಿ ಮಧ್ವಾಚಾರ್ಯರಾಗಿ ಅವತಾರ ಮಾಡಲಿಕ್ಕೆ ಹೇಳಿದ್ದಕ್ಕೆ ಕಾರಣ ಏನು? ಅವರು ಹೇಳಿದ ತತ್ವಗಳನ್ನು ನಾವು ಉಪಾಸನೆ ಮಾಡಬೇಕು ಅಂತ ಹೇಳಿ ಕಳಿಸಿದ್ದಾರಲ್ಲ ದೇವರು, ಅವರ ಮಾರ್ಗವನ್ನು ಹಿಡಿದವರಿಗೆ ಅಂಧಂತಮಸ್ಸಾಗೋದು ಸಾಧ್ಯವಾ? ವಿಚಾರ ಮಾಡಿ. ಸಜ್ಜನ ಸಮೂಹ ಬಹಳ ದೊಡ್ಡದು, ರುಜುತ್ವವನ್ನು ಒಪ್ಪುವಂತಹ ಜನ ಬಹಳ ಕಡಿಮೆ. ತಾವು ಮಾತ್ರ ಮೋಕ್ಷಕ್ಕೆ ಹೋಗ್ತೇವೆ, ಉಳಿದವರೆಲ್ಲ ಅಂಧಂತಮಸ್ಸಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ನೀವೆಲ್ಲ ವಿಚಾರ ಮಾಡಿ, ಬೇರೆ ಬೇರೆ ಮಠದವರು, ರುಜುತ್ವವನ್ನು ಒಪ್ಪದೇ ಇದ್ದವರು, ನೀವೆಲ್ಲ ನಿಮ್ಮ ಗುರು ಪರಂಪರೆ ಸಹಿತವಾಗಿ ಅಂಧಂತಮಸ್ಸಿಗೆ ಹೋಗ್ತಾರೆ ಅಂತ ಹೇಳ್ತಾ ಇರಬೇಕಾದ್ರೆ ನಾವು ಸುಮ್ಮನೆ ಕೂಡಬೇಕಾ? ಅವರಿಗೆ ಯಥಾರ್ಥವಾದ ಜ್ಞಾನವೇ ಇಲ್ಲ, ಸ್ಪಷ್ಟತೆ ಇಲ್ಲ. ಸ್ವಾಪ್ನ ವೃಂದಾವನಾಖ್ಯಾನ ಯಾವಾಗ ಬಂದದ್ದು ಅಂತ ಸರಿಯಾಗಿ ಹೇಳಲಿಕ್ಕಾಗ್ತಾ ಇಲ್ಲ ಅವರಿಗೆ. ಸ್ವಾಪ್ನ ವೃಂದಾವನಾಖ್ಯಾನ ಗುರು ಗೋವಿಂದ ವಿಠಲದಾಸರು ಆ ಸ್ವಾಪ್ನ ವೃಂದಾವನಾಖ್ಯಾನಕ್ಕೆ ಕನ್ನಡ ಅನುವಾದವನ್ನು ಮಾಡುವಂಥ ಪುಸ್ತಕದ ಮುಂ ಉಪೋದ್ಘಾತದಲ್ಲಿ ಬರೀತಾರೆ. ಏಡಮೂಕನಿಗೆ ವಾದಿರಾಜ ಗುರು ಸಾರ್ವಭೌಮರು ಉಪದೇಶವನ್ನು ಮಾಡಿದರು. ಮುಂದೆ ಅವರೇ ವೃಂದಾವನಾಚಾರ್ಯರಾಗಿ ಬಂದು ಇದನ್ನು ಅಧಿಕೃತವಾಗಿ ಉಪದೇಶಕ್ಕೆ ಚಾಲನೆಯನ್ನು ಕೊಟ್ಟರು ಅಂತ ಬರೀತಾರೆ. ವಾದಿರಾಜ ಗುರು ಸಾರ್ವಭೌಮರಾದದ್ದು ಯಾವಾಗ? ಹದಿನಾರು ನೂರು ಇಸ್ವಿಗೆ ಅವರು ಸಶರೀರ ವೃಂದಾವನಸ್ಥರಾದರು. ವೃಂದಾವನಾಚಾರ್ಯರು ವಿಶ್ವಪ್ರಿಯ ತೀರ್ಥರ ಬಂದದ್ದು ಯಾವಾಗ? ಅವರು ಹದಿನೇಳು ನೂರ ಎಂಬತ್ತರಿಂದ ಹದಿನೆಂಟುನೂರ ನಲವತ್ತಾರರ ಮಧ್ಯದಲ್ಲಿ ಇದ್ದವರು. ಹಾಗಿದ್ದರೆ ಮಧ್ಯದಲ್ಲಿ ಎಷ್ಟು ಗ್ಯಾಪ್ ಇದೆ ವಿಚಾರ ಮಾಡಿ. ಎರಡುನೂರು ವರ್ಷಗಳವರೆಗೆ ಗ್ಯಾಪ್ ಇದೆ. ಈ ಗ್ಯಾಪಿನಲ್ಲಿ ಆ ಬಂದಂತಹ ಯತಿವರೆಣ್ಯರು ಎಷ್ಟು ಜನ ಇದ್ದಾರೆ ಹೇಳಿ? ವಾದಿರಾಜ ಗುರು ಸಾರ್ವಭೌಮರು ವಿಷ್ಣು ತೀರ್ಥರ ಪರಂಪರೆಯಲ್ಲಿ ಇಪ್ಪತ್ತನೆಯವರು, ವೃಂದಾವನಾಚಾರ್ಯರು ಮೂವತ್ತೆರಡನೇದವರು. ಹಾಗಿದ್ದರೆ ಮಧ್ಯಭಾಗದಲ್ಲಿ ಬಂದಂತಹ ಹನ್ನೊಂದು ಯತಿವರೆಣ್ಯರೇನಿದ್ದಾರೆ ಅವರು ಉಪಾಸನೆ ಮಾಡಿಲ್ಲ ಅಂದ ಮಾತ್ರಕ್ಕೆ ಅವರೆಲ್ಲ ಅಂಧಂತಮಸ್ಸಿಗೆ ಹೋಗ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯವೇ? ಉಳಿದವರನ್ನು ಬಿಟ್ಟುಬಿಡಿ, ತಮ್ಮ ಪರಂಪರೆಯ ನಿಂದೆಯನ್ನೇ ಅವರು ಮಾಡ್ತಾ ಇದ್ದಾರೆ. ಯಾರು ಅಧಿಕೃತವಾಗಿ ಚಾಲನೆಯನ್ನು ಕೊಟ್ಟರು ಅಂತ ಬರೀತಾರೆ ವೃಂದಾವನಾಚಾರ್ಯರು, ಅದಕ್ಕಿಂತ ಮೊದಲಿಗೆ ಇದ್ದವರು ಅವರ ಗತಿ ಏನು? ಸ್ವಯಂ ವಾದಿರಾಜಗುರು ಸಾರ್ವಭೌಮರ ಶಿಷ್ಯರಾದಂತಹ ನಾರಾಯಣಾಚಾರ್ಯರು ಸುರೋತ್ತಮ ತೀರ್ಥರ ಗತಿ ಏನು? ಅವರು ಎಲ್ಲಿಯೂ ಕೂಡ ರುಜುತ್ವದ ಉಲ್ಲೇಖವನ್ನು ಮಾಡಲಿಲ್ಲ. ವಾದಿರಾಜಗುರು ಸಾರ್ವಭೌಮರು ತಮ್ಮಲ್ಲಿ ದೋಷಗಳಿದೆ ಅಂತ ಹೇಳಿದಾಗ ಅವರಲ್ಲಿ ದೋಷಗಳಿಲ್ಲ, ಅದನ್ನು ಸುಮ್ಮನೆ ಹೇಳಿದ್ದಾರೆ ಅಂತ ನಾವು ವ್ಯಾಖ್ಯಾನವನ್ನು ಕೂಡ ಮಾಡಿಲ್ಲ. ಹಾಗಿದ್ದರೆ ಅವರೆಲ್ಲರೂ ಅಂಧಂತಮಸ್ಸಿಗೆ ಹೋಗ್ತಾರೆ. ಇವರು ಮಾತ್ರ ಇಡೀ ಜಗತ್ತಿನಲ್ಲಿ ಕ್ಷೋಭೆಯನ್ನು ಉಂಟು ಮಾಡ್ತಾ, ಹೇಳಬಾರದ ವಿಷಯಗಳನ್ನೇ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಜನರ ಮಧ್ಯದಲ್ಲಿ ಉಪಕ್ಷೇಪವನ್ನು ಮಾಡ್ತಾ, ಪ್ರಸ್ತಾಪ ಮಾಡ್ತಾ ಇವರೇನು ಮಾಡ್ತಾ ಇದ್ದಾರೆ, ಇವರು ಮಾತ್ರ ಮೋಕ್ಷಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ. ಇವರಿಗೆ ಗೊತ್ತಿಲ್ಲ, ರುಜುತ್ವದ ಬಗ್ಗೆ ಚೆನ್ನಾಗಿ ಚರ್ಚೆ ನಡೀತಾ ಇದೆ. ರುಜುತ್ವವನ್ನು ಒಪ್ಪುವಂತಹ ಜನ, ರುಜುತ್ವವನ್ನು ವಿರೋಧಿಸುವಂತಹ ಜನ, ಸುಮಾರು ಎರಡುನೂರ ಐವತ್ತು ಜನ ಒಂದು ಗ್ರೂಪಿನಲ್ಲಿ ಸೇರಿ ಪ್ರಮಾಣಗಳ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಅವರಲ್ಲಿ ಯಾವುದೇ ವಿಧವಾದಂತಹ ದ್ವೇಷ ಇಲ್ಲ. ಅತ್ಯಂತ ಪ್ರೀತಿಯಿಂದ, ಸೌಹಾರ್ದದಿಂದ ಅವರೆಲ್ಲ ಆ ತತ್ವದ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ನಾನು ಹತ್ತು ಬಾರಿ ಈ ಮಾತನ್ನು ಹೇಳಿದ್ದೇನೆ. ವಾದಿರಾಜರು ರುಜುಗಳಾದರೆ ಅವರಿಗಿಂತ ಹೆಚ್ಚಿಗೆ ನಾವು ಸಂತೋಷ ಪಡ್ತೇವೆ. ರುಜುತ್ವವನ್ನು ರುಜುತ್ವವನ್ನು ಹೇಳುವಂತಹ ಜನ ವಾದಿರಾಜರಲ್ಲಿ ರುಜುತ್ವ ಇಲ್ಲ ಅಂತ ಸಿದ್ಧ ಆದರೆ ವಾದಿರಾಜರ ಅಸ್ತಿತ್ವವೇ ಇಲ್ಲ ಅಂತನೋ ಭಾವನೆಗೆ ಒಳಗಾಗಿದ್ದಾರೆ. ನಮಗೆ ಹಾಗಲ್ಲ. ವಾದಿರಾಜರಲ್ಲಿ ರುಜುತ್ವ ಇಲ್ಲದೇ ಇದ್ದರೂ ಕೂಡ ಅವರು ಮಹಾಮಹಿಮರು, ಮಹಾಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು, ಇದು ಎಲ್ಲರೂ ಒಪ್ಪುವಂತಹ ಮಾತೆ. ನಮಗೆ ರುಜುತ್ವ ಸಿದ್ಧ ಆದರೆ ಆ ವಾದಿರಾಜರಿಗೆ ರುಜುತ್ವ ನಮಗೆ ಸಿದ್ಧ ಮಾಡಿಕೊಟ್ಟರೆ ನಾವು ಇನ್ನೂ ಸಂತೋಷ ಪಡ್ತೇವೆ, ಇದರಲ್ಲೂ ವಿವಾದ ಇಲ್ಲ. ಆದರೆ ಪ್ರಮಾಣವನ್ನು ಹೇಳದೇನೆ ಕೇವಲ ಭಾವನೆಗೆ ಒಳಗಾಗಿ ಭಾವನಾ ಪರವಶರಾಗಿ ನಾವು ಹೇಳ್ತಾ ಇದ್ದೇವೆ, ನೀವು ಕೇಳಬೇಕು ಅಂತ ಹೇಳಿದರೆ ಈ ತರಹದಿಂದ ತತ್ವಸಿದ್ಧಿ ಯಾವ ಕಾಲಕ್ಕೂ ಆಗೋದು ಸಾಧ್ಯ ಇಲ್ಲ. ತಮ್ಮ ಗುರುಗಳನ್ನು, ಸ್ವಾಮಿಗಳನ್ನು ದೇವತೆಗಳು ಅಂತ ಕರೀತಾರೆ, ವಾದಿರಾಜರನ್ನು ಮಾನವರು ಅಂತ ಕರೀತಾರೆ ಅಂತ ಹೇಳಿ ಜನರ ಮಧ್ಯದಲ್ಲಿ ಆ ಕ್ಷೋಭೆಯನ್ನು ತಂದು ಕೊಡ್ತಾ ಇದ್ದಾರಲ್ಲ, ಎಷ್ಟು ನೀಚ ಪ್ರವೃತ್ತಿ ನೋಡಿ. ಎಲ್ಲರೂ ತಮ್ಮ ತಮ್ಮ ಗುರುಗಳನ್ನು ದೇವತೆಗಳು ಅಂತ ಕರೀತಾರೆ. ತಂದೆ ತಾಯಿಯನ್ನು ದೇವತೆಗಳು ಅಂತ ಕರೀತಾರೋ ಇಲ್ಲೋ? ಅವರು ದೇವತಾ ಸ್ವರೂಪರ ಅಲ್ಲ, ದೇವತೆಗಳ ವಿಶೇಷ ಸನ್ನಿಧಾನ ಇದೆ ಅಂತ ಅರ್ಥ. ಹಾಗೆ ಸ್ವಾಮಿಗಳನ್ನು ದೇವತೆಗಳು ಅಂತ ಕರೆದರೆ ಅವರನ್ನು ದೇವತೆಗಳು ಅಂತ ಅರ್ಥ ಮಾಡಿಕೊಳ್ಳಬೇಕಾ? ಅಲ್ಲ, ದೇವತಾ ಸನ್ನಿಧಾನ ವಿಶೇಷವಾಗಿದೆ ಅಂತ ಅರ್ಥ. ಎಲ್ಲರೂ ಪ್ರವಚನ ಹೇಳಬೇಕಾದ್ರೆ ಈ ತರಹದ ಮಾತುಗಳನ್ನು ಹೇಳ್ತಾರೆ. ಯಾವುದೋ ಪ್ರವಚನವನ್ನು ತೆಗೆದುಕೊಂಡು ಬಂದು ಇವರು ದೇವತೆಗಳು ಅಂತ ಹೇಳ್ತಾ ಇದ್ದಾರೆ, ದೇವತೆಗಳು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಜನರ ದುರ್ಬಲವಾದ ಮನಸ್ಸಿನ ಮೇಲೆ ಆಕ್ರಮಣ ಮಾಡುವ, ಪ್ರಹಾರ ಮಾಡುವ ಪ್ರವೃತ್ತಿ ಏನಿದೆ ಇದು ಮಾತ್ರ ಅತ್ಯಂತ ಕೆಟ್ಟದ್ದು. ಬ್ರಾಹ್ಮಣರನ್ನು ಭೂಸುರರು ಅಂತ ಕರೀತಾರೆ, ಭೂಮಿಯ ಮೇಲೆ ಇದ್ದ ದೇವತೆಗಳು ಅಂತ ಕರೀತಾರೆ. ಯಾಕೆ ದೇವತೆಗಳು ಅಂತ ಕರೀತಾರೆ? ದೇವತೆಗಳಂತೂ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಆ ದೇವತೆಗಳಿಂದ ಅಭಿಮನ್ಯಮಾನವಾದಂತಹ ವೇದ ವೇದಾಂತ ಜ್ಞಾನವನ್ನು ಈ ಬ್ರಾಹ್ಮಣ ಧಾರಣ ಮಾಡಿರ್ತಾನೆ. ಆದ್ದರಿಂದ ನಮ್ಮ ಪಾಲಿಗೆ ಇವನು ಸುರ ಅಂತನ್ನುವುದಾಗಿ ತಿಳಿದುಕೊಂಡು ದೇವತೆಗಳು ಅಂತ ಹೇಳುವ ಪದ್ಧತಿ ಎಲ್ಲ ಕಡೆಗೂ ಇದೆ. ವಾದಿರಾಜರನ್ನು ಮಹಾನುಭಾವರು, ಅಪರೋಕ್ಷ ಜ್ಞಾನಿಗಳು, ದೇವತೆಗಳು ಅಂತ ನಾವು ಉತ್ತರಾದಿ ಮಠದವರು ಹೇಳೋದಿಲ್ವಾ? ಮಹಾಹುಲಿ ಗೋಪಾಲಾಚಾರ್ಯರು, ದೊಡ್ಡಾಚಾರ್ಯರು ಐವತ್ತು ವರ್ಷಗಳ ಹಿಂದೆ ಮುಂಬೈ ನಗರದಲ್ಲಿ ಉತ್ತರಾದಿ ಮಠದ ಶಿಷ್ಯರಾಗಿಯೂ ಕೂಡ ಶ್ರೀಪಾದರಾಜರ, ವ್ಯಾಸರಾಯರ, ವಾದಿರಾಜರ, ರಾಘವೇಂದ್ರ ಸ್ವಾಮಿಗಳವರ ಎಲ್ಲರ ಮೃತ್ತಿಕಾ ವೃಂದಾವನವನ್ನು ಸ್ಥಾಪನೆ ಮಾಡಿ ಇವತ್ತಿನವರೆಗೂ ಕೂಡ ಎಲ್ಲ ಮಹಾನುಭಾವರ ಆರಾಧನೆಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿ ಆರಾಧನೆಗಳಲ್ಲಿ ಅವರ ಗ್ರಂಥಗಳ ಪ್ರವಚನ ನಡೀತದೆ. ಅವರು ಮಾಡಿದಂತಹ ಮಹಿಮಾ ವಿಶೇಷಗಳನ್ನು ಜನರಿಗೆ ತಿಳಿಸಿಕೊಡ್ತಾರೆ. ನಾನು ಮೊದಲನೇ ವಿಡಿಯೋದಲ್ಲೂ ಈ ಮಾತನ್ನು ಹೇಳಿದ್ದೆ. ನಮಗೆ ವಾದಿರಾಜ ಗುರು ಸಾರ್ವಭೌಮರ ಬಗ್ಗೆ ಭಕ್ತಿ ಬಂದದ್ದೇ ನಮ್ಮ ಮಹಾಹುಲಿ ಆಚಾರ್ಯರಿಂದ, ನಮ್ಮ ಸತ್ಯಾತ್ಮ ತೀರ್ಥರಿಂದ. ಅವರು ಕೊಟ್ಟಂತಹ ಉಪದೇಶ, ಅವರು ಕೊಡುವಂತಹ ಭಕ್ತಿ ಗೌರವ, ಇದನ್ನೆಲ್ಲ ಕಂಡೇ ನಾವು ಅವರಲ್ಲಿ ಭಕ್ತಿಯನ್ನು ಮಾಡ್ತಾ ಇದ್ದೇವೆ. ಇದೇ ನಾಗೇಂದ್ರಾಚಾರ್ಯರು ವಿದ್ಯಾಪೀಠದಲ್ಲಿ ಇದ್ದಾಗ ಎಷ್ಟು ಸಲ ಆರಾಧನೆ ನಡೆದಿದೆ, ಎಷ್ಟು ಗುರುಗಳ ಮಹಿಮೆಯನ್ನು ಹೇಳಿದ್ದಾರೆ, ಆ ಮಾತನ್ನು ಎಲ್ಲಾದರೂ ಉಲ್ಲೇಖ ಮಾಡ್ತಾರಾ? ಅಹಂತು ಮಾನುಷಃ ಅಂತ ಹೇಳಿ ವಾದಿರಾಜರು ಹೇಳಿದ ಮಾತು ಇದು ರುಜುತ್ವಕ್ಕೆ ವಿರೋಧಿಯಾದದ್ದು ಅಂತ ತೋರಿಸೋದಕ್ಕಾಗಿ ಆ ಮಾತನ್ನು ಹೇಳಿದರೆ ಅವರನ್ನು ಮನುಷ್ಯರು ಮನುಷ್ಯರು ಅಂತ ಹೇಳ್ತಾರೆ ಅಂತ ಕೇವಲ ಮ್ಯಾನಿಪುಲೇಷನ್ ಮ್ಯಾನಿಪುಲೇಟ್ ಮಾಡಿ ಆ ವಿಷಯವನ್ನು ಯಥಾಸ್ಥಿತವಾಗಿ ಜನರ ಮನಸ್ಸಿಗೆ ಮುಟ್ಟಿಸದೇನೆ ಅದನ್ನು ಬೇರೆ ರೀತಿಯಿಂದ ಜನರ ಮಧ್ಯದಲ್ಲಿ ಕೊಡ್ತಾರಲ್ಲ, ಇವರಿಗೆ ರುಜುತ್ವದ ವಿಷಯದಲ್ಲಿ ದೀಕ್ಷೆ ಇಲ್ಲ. ನಿನ್ನೆ ಮೊನ್ನೆ ರುಜುತ್ವದ ಪುಸ್ತಕಗಳನ್ನು ಓದಿ ಇವರು ಬಾಡಿಗೆ ಪಂಡಿತರಿದ್ದ ಹಾಗೆ ಇವರಿಗೆ ತತ್ವನಿಷ್ಠೆ ಯಾವ ಕಾಲಕ್ಕೂ ಇರೋದಿಲ್ಲ. ಈ ಒಂದು ಸಲ ಒಬ್ಬ ಸ್ವಾಮಿಗಳನ್ನು ಬೈತಾರೆ, ಮುಂದಿನ ವರ್ಷ ಅದೇ ಸ್ವಾಮಿಗಳನ್ನು ಹೊಗಳಿ ಇನ್ನೊಬ್ಬ ಸ್ವಾಮಿಗಳನ್ನು ಬೈತಾರೆ, ಮುಂದಿನ ವರ್ಷ ನೋಡಿದರೆ ಆ ಸ್ವಾಮಿಗಳನ್ನು ಬೈತಾ ಇರ್ತಾರೆ. ಇವರು ನಾಳೆ ರುಜುತ್ವದ ವಿರೋಧದ ಪ್ರವಚನ ಮಾಡಿದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಹೀಗಾಗಿ ಇವರು ಮಾಡುವಂತಹ ಪ್ರವಚನಗಳ ಬಗ್ಗೆ ಯಾರೂ ಕೂಡ ಆದರವನ್ನು ತೋರಿಸೋದಕ್ಕೆ ಹೋಗಬೇಡಿ. ಇವರಿಂದ ತತ್ವನಿಶ್ಚಯವಾಗಲಿಕ್ಕೆ ಸಾಧ್ಯ ಇಲ್ಲ. ನಾನು ಅನೇಕ ಬಾರಿ ಹೇಳಿದ್ದೇನೆ, ತತ್ವದ ನಿಶ್ಚಯ ಆಗಬೇಕು ಅಂದರೆ ತಲೆ ತಲೆಮಾರಿನಿಂದ ಯಾರದನ್ನು ಉಪಾಸನೆ ಮಾಡ್ತಾ ಬಂದಿದ್ದಾರೆ, ಯಾರಲ್ಲಿ ಅಪರೂಪದ ಪ್ರಮಾಣಗಳಿವೆ ಅದನ್ನು ತಂದು ತೋರಿಸಲಿ, ಚರ್ಚೆಯನ್ನು ಮಾಡೋಣ. ನಿರವಕಾಶವಾದ ಪ್ರಮಾಣಗಳಿತ್ತು ಅಂತಾದರೆ ನಾವೆಲ್ಲರೂ ವಾದಿರಾಜರನ್ನು ರುಜುಗಳು ಅಂತ ಆರಾಧನೆ ನಿಶ್ಚಿತವಾಗಿಯೂ ಮಾಡೇ ಮಾಡ್ತೇವೆ. ನಾವು ಕೇಳ್ತಾ ಇರೋದೇನು, ನಿರವಕಾಶವಾದ ಪ್ರಮಾಣಗಳನ್ನು ಕೊಡಿ. ಇಷ್ಟು ಪ್ರಶ್ನೆ ಮಾಡಿದರೆ ಅದನ್ನು ವಿರೋಧಿಗಳು ಅಂತ ಹೇಳ್ತಾರೆ. ಇವರ ಮನಸ್ಥಿತಿ ಎಲ್ಲಿಗೆ ಬಂದಿದೆ ಗೊತ್ತಾ? ನಾಳೇನಾದರೂ ವಾದಿರಾಜ ಗುರು ಸಾರ್ವಭೌಮರು ಬಂದು ನಾನು ರುಜು ಅಲ್ಲಪ್ಪ, ಹೀಗೆ ಪ್ರತಿಪಾದನೆ ಮಾಡಬೇಡಿ ಅಂತ ಹೇಳಿದರೆ ನೀವು ಸುಮ್ಮನೆ ವೃಂದಾವನದಲ್ಲಿ ಕೂಡಿ ಅದು ನಿಮ್ಮ ಕೆಲಸ ಅಲ್ಲ ಅಂತ ಹೇಳುವಷ್ಟರ ಮಟ್ಟಿಗೆ ಕೆಳಮಟ್ಟಿಗೆ ಇಳಿಯೋದಕ್ಕೂ ಅವರು ಸಿದ್ಧರಾಗಿದ್ದಾರೆ. ಸುರೋತ್ತಮ ತೀರ್ಥರು ನಾರಾಯಣಾಚಾರ್ಯರು ಬಂದು ಹೇಳಿದರು ಅಂತ ಇಟ್ಕೊಳ್ಳಿ, ಅವರು ರುಜುಗಳಲ್ಲ ಅಂತ ಹೇಳಿದರು ಅಂತ ಇಟ್ಕೊಳ್ಳಿ, ಅವರ ಗ್ರಂಥಗಳನ್ನೇ ಬದಲು ಮಾಡುವಂತಹ ಕುಕೃತ್ಯವನ್ನು ಮಾಡಿದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ನಾಳೆ ಸ್ವಯಂ ವಿಷ್ಣು ತೀರ್ಥರು ಬಂದು ಹೇಳಿದರೂ ಕೂಡ ಅದನ್ನು ಒಪ್ಪುವ ಮನಸ್ಥಿತಿ ಇಲ್ಲ. ಶ್ರೀಮದಾಚಾರ್ಯರ ಸಿದ್ಧಾಂತ ಹೀಗಿಲ್ಲ. ಶ್ರೀಮದಾಚಾರ್ಯರ ಸಿದ್ಧಾಂತದಲ್ಲಿ ತತ್ವನಿರ್ಣಯವನ್ನು ಮಾಡಬೇಕಾದರೆ ಪ್ರಮಾಣ ಪುರಸ್ಸರವಾಗಿ ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ಪ್ರಮಾಣವನ್ನು ಮಾತ್ರ ಕೇಳ್ತಾ ಇದ್ದೇವೆ. ಅದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ದಲ್ಲಿ ಕೇಳೋದಕ್ಕೆ ಕಾರಣ ಏನು ಅಂತಂದರೆ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ವಿಧವಾಗಿ ನಿಂದೆಯನ್ನು ಮಾಡ್ತಾ ಆ ಕ್ಷೋಭೆಯನ್ನು ಉಂಟು ಮಾಡೋದಕ್ಕಾಗಿ ಅವರು ಹೇಳಿದ ಮಾತುಗಳಿಗೆ ಜನರಲ್ಲಿ ಏನು ಅಶಾಂತಿ ಮೂಡಿರುತ್ತದೆ ಅದಕ್ಕೆ ಪ್ರತಿಯಾಗಿ ನಾವು ಉತ್ತರ ಕೊಡಬೇಕು ಅನ್ನೋದಕ್ಕಾಗಿ ಇದರಲ್ಲಿ ಹೇಳ್ತಾ ಇದ್ದೇವೆ ಹೊರತು ರುಜುತ್ವದ ಬಗ್ಗೆ ಎಲ್ಲ ವಿದ್ವಾಂಸರ ಮಧ್ಯದಲ್ಲಿ ಗುಂಪನ್ನು ಮಾಡಿ ಈಗಾಗಲೇ ಚರ್ಚೆಯನ್ನು ಪ್ರಾರಂಭ ಮಾಡಲಾಗಿದೆ. ಬಹಳ ಸುಂದರವಾಗಿ ಚರ್ಚೆ ನಡೀತಾ ಇದೆ. ಅತ್ಯುತ್ತಮವಾದ ಪೂರ್ವಪಕ್ಷಗಳು, ಅತ್ಯುತ್ತಮವಾದಂತಹ ಯುಕ್ತಿಗಳು ಆ ಗ್ರೂಪ್ನಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತದೆ. ಆದರೆ ಇಂಥ ವ್ಯಕ್ತಿಗಳ ಮಾತ್ರ ಸೋಷಿಯಲ್ ಮೀಡಿಯಾ ಮೀಡಿಯಾದಲ್ಲೇನೆ ಮಾತಾಡ್ತಾ ಮಾತನಾಡ್ತಾರೆ. ಇವರೆಂದಿಗೂ ಕೂಡ ಪಂಡಿತರ ಸಭೆಯಲ್ಲಿ ಬರುವವರಲ್ಲ. ಎಲ್ಲೋ ಕುಳಿತುಕೊಂಡು ಸಮಾಜ ಚೆನ್ನಾಗಿ ಸಂತೋಷದಿಂದ ಇದೆ ಅಂತಂದರೆ ಅಲ್ಲಿ ಕಲ್ಲು ಒಗೆಯೋದಕ್ಕಾಗಿ ಮಾತ್ರ ಇವರು ಹೊರಗಡೆ ಬರೋದು. ಚರ್ಚೆ ಮಾಡುವಂತಹ ಯೋಗ್ಯತೆ ಅವರಲ್ಲಿಲ್ಲ. ಗುರುಕುಲವಾಸ ಮಾಡಿ ಕಲ್ತಿದ್ರೆ ಈ ಪ್ರಸಂಗ ಬರ್ತಾ ಇರಲಿಲ್ಲ. ಯಾವಾಗಾದರೂ ಅವರಿಗೆ ಗುರುಕುಲವಾಸವನ್ನು ಮಾಡುವ ಸದ್ಬುದ್ಧಿಯನ್ನು ದೇವರು ಗುರುಗಳು ಕರುಣಿಸಲಿ ಅಂತನ್ನುವುದಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.